Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ, ಇವತ್ತಿನ ನನ್ನ ದಿನ ಹೇಗೆ ಹೋಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗು ಸ್ವಲ್ಪ ಲೇಟಾಗಿಯೇ ಶೇರ್ ಆಗ್ತಾ ಇದೆ. ಹಾಗೆ ಸ್ನೇಹಿತರೆ, ಎದ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಕಲರಿಂಗ್ ಏನೂ ಮಾಡಲಿಲ್ಲ. ಎರಡು ಕಾರಣಕ್ಕೆ ನಾನು ಕಲರಿಂಗ್ ಮಾಡಲಿಲ್ಲ. ಒಂದು, ಕಲರ್ಸ್ ಖಾಲಿಯಾಗಿತ್ತು. ಸೊ ಕಲರ್ಸ್ ಖಾಲಿ ಆದರೂ ಪರವಾಗಿಲ್ಲ, ತಂದು ಮಾಡ್ಬೋದಿತ್ತು. ಬಟ್ ಅಲ್ಲಿ ತುಂಬ ನೀರಿಂದು ಸಮಸ್ಯೆ ಅಲ್ಲಿ. ಅಂದರೆ ಮೇಲ್ಗಡೆ ಅವ್ರು ಗಾಡಿ ಎಲ್ಲ ವಾಶ್ ಮಾಡ್ತಿರ್ತಾರೆ, ಪೈಪ್ ಬೇರೆ ಅಲ್ಲಿ ಇಲ್ಲಿ ಕಟ್ಟಾಗಿರುತ್ತೆ. ಸೊ ಅದೇ ಪೈಪನ್ನೇ ಜೋಡಿಸ್ಕೊಂಡಿರ್ತಾರೆ, ಸುಮ್ಮನೆ ನೀರೆಲ್ಲ ಚೆಲ್ಲೋಗುತ್ತೆ. ಹಾಕಿದ ಮೇಲೆ ಅಟ್ಲೀಸ್ಟ್ ಮಧ್ಯಾಹ್ನದ ತನಕನಾರು ಇದ್ದರೆ ಒಂಥರ ಏನೋ ಸಮಾಧಾನ ಅನಿಸ್ತಿರುತ್ತೆ. ಹಾಕಿದ ತಕ್ಷಣ ಹಾಗೆ ಹೊರಟೋದ್ರೆ ತುಂಬ ಬೇಜಾರಾಗ್ತಿರುತ್ತೆ, ಮಕ್ಕಳು ಕೂಡ ನೀರಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ವರ್ಷ ಕಲರಿಂಗ್ ಮಾಡಲಿಲ್ಲ. ಅಲ್ಲಿ ಬೇರೆ ತುಂಬಾ ನೀರು ನಿಂತ್ಕೊಂಡು ಬಿಡುತ್ತೆ, ಸೊ ಹೋಗೋದೇ ಇಲ್ಲ, ಹಾಕಿದ್ದು ವೇಸ್ಟು ಅಂತ ಹಾಕಲಿಲ್ಲ ನಾನು. ನೆಕ್ಸ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಲೋಬಾನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇನ್ನು ಮಕ್ಕಳು ಮತ್ತು ನಮ್ಮ ಮನೆಯವರು ಮಲ್ಕೊಂಡಿದ್ದಾರೆ. ಇವತ್ತು ನಮ್ಮ ಮನೆಯವರಿಗೆ ರಜೆ, ಸೊ ಹಾಗಾಗಿ ಮಲ್ಕೊಂಡಿದ್ದಾರೆ. ಮಕ್ಕಳನ್ನ ಎಬ್ಬಿಸ್ಬೋದಿತ್ತು, ಬಟ್ ಎದ್ದ ತಕ್ಷಣ ಅವ್ರು ತುಂಬ ಗಲಾಟೆ ಮಾಡ್ತಾರೆ. ಆವಾಗ ನಮ್ಮ ಮನೆಯವ್ರಿಗೂ ಕೂಡ ಡಿಸ್ಟರ್ಬ್ ಆಗಿಬಿಡುತ್ತೆ, ಅವರು ಕೂಡ ಎದ್ದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳನ್ನೇನು ಎಬ್ಸೋದಕ್ಕೆ ಹೋಗಲಿಲ್ಲ. ಸೊ ನಂದು ಏನು ರೊಟೀನ್ ಇತ್ತು ಅದನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಹೊಸ ವರ್ಷ ಅಂದರೆ ಅದೇನೋ ಒಂಥರ ಮೈಂಡ್ ಸೆಟ್ ಇರುತ್ತೆ ನಮಗೆಲ್ಲ. ಬಟ್ ನಾವು ಹೊಸ ವರ್ಷನ ಸೆಲೆಬ್ರೇಷನ್ ಮಾಡೋದು ಬಂದುಬಿಟ್ಟು ಯುಗಾದಿ ಹಬ್ಬಕ್ಕೇ ನಾವು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಇದೇನಪ್ಪ ಅಂತಂದರೆ ಎಲ್ಲರಿಗೂ ಹೊಸ ವರ್ಷ ಅನ್ನೋದು ಒಂಥರ ಏನೋ 1ನೇ ತಾರೀಕು ಜನವರಿ 1 ಹೊಸ ವರ್ಷ ಅನ್ನೋ ಥರ ಆಚರಿಸ್ತೀವಿ. ಇದೇನೇ ಇದ್ರೂ ಕ್ಯಾಲೆಂಡ್ರಿಗೆ ಮಾತ್ರ ಸೀಮಿತ, ಅಂದರೆ ಕ್ಯಾಲೆಂಡ್ರ್ ಚೇಂಜ್ ಆಗುತ್ತೆ ವಿನಃ ಅದು ಹೊರತುಪಡಿಸಿ ಏನೂ ಚೇಂಜ್ ಆಗೋದಿಲ್ಲ. ಸೊ ಲೈಫಲ್ಲಂತೂ ತುಂಬ ರೊಟೀನ್ಸ್ ನಾವು ಅಂದ್ಕೊಳ್ತೀವಿ. ಸೊ ಇವತ್ತೇನೋ ಹೊಸ ವರ್ಷ, ಇವತ್ತೇನೋ ಒಂದು ಒಳ್ಳೆ ಕೆಲಸ ಮಾಡಿದರೆ ವರ್ಷ ಪೂರ್ತಿ ಒಳ್ಳೆ ಕೆಲಸ ಮಾಡ್ತಿರ್ತೀವಿ ಏನೋ, ಇವತ್ತು ಯಾರಿಗೂ ಏನೋ ಅನ್ನೋದು ಬೇಡ, ಇವತ್ತು ಯಾರ ಜೊತೆನೂ ಏನೋ ಅನ್ಸ್ಕೊಳ್ಳೋದು ಬೇಡ, ಇವತ್ತಿನ ರೊಟೀನ್ ಏನೋ ಒಂಥರ ಸೂಪರ್ ಆಗಿರಲಿ, ಅದೇ ರೀತಿ ಇಡೀ ವರ್ಷ ಇರುತ್ತೋ ಏನೋ ಅನ್ನೋ ಒಂದು ಮೂಢನಂಬಿಕೆಯಲ್ಲಿ ಇರ್ತೀವಿ. ಅದೆಲ್ಲ ಸುಳ್ಳು ಸ್ನೇಹಿತರೆ. ಏನು ಗೊತ್ತಾ, ನಮ್ಮ ಡೈಲಿ ರೊಟೀನಲ್ಲಿ ಏನೇನು ಬದಲಾವಣೆ ಆಗಲ್ಲ. ನಾವು ಏಳಲೇಬೇಕು, ಎಲ್ಲ ಕೆಲಸ ಮಾಡಲೇಬೇಕು. ಸೊ ಇದು ರೊಟೀನ್ ಆಗಿರುತ್ತೆ. ಸೊ ಇದನ್ನು ಹೊರತುಪಡಿಸಿ ಬೇರೆ ಏನು ಚೇಂಜ್ ಆಗೋದಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಚೇಂಜ್ ಆಗೋದು ಏನು ಅಂದರೆ ಕ್ಯಾಲೆಂಡ್ರ್ ಒಂದು ಚೇಂಜ್ ಆಗುತ್ತೆ. ಅದು ಬಿಟ್ಟರೆ ಇವತ್ತಿನ ದಿನ ಸ್ವಲ್ಪ ಎಂಜಾಯ್ ಮಾಡ್ತೀವಿ. ಸೊ ಫ್ರೆಂಡ್ಸಿಗೆ ವಿಶ್ ಮಾಡೋದಾಗಿರ್ಬೋದು, ಅದು ಇದು, ಕೇಕ್ ಕಟ್ ಮಾಡೋದು, ಆ ಥರದ್ದೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ. ಅದನ್ನು ನನಗೆ ಹೊರತುಪಡಿಸಿ ನ್ಯೂ ಇಯರ್ ಬಗ್ಗೆ ಅಂಥದ್ದೇನಿಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ತುಂಬಾ ಇರ್ತಿತ್ತು. ಯಾಕೆ ಅಂತಂದರೆ ಅಷ್ಟೊಂದು ತುಂಬಾ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ ನೀವು ನ್ಯೂ ಇಯರು. ಬಟ್ ಇವಾಗ ಆ ಥರದ್ದು ಏನೂ ಇಲ್ಲ. ಹಾಗೆ ನಾನು ಪೂಜೆ ಮಾಡ್ತಾನೆ ಸ್ವಲ್ಪ ತರಕಾರಿ, ಮಿಕ್ಸ್ ತರಕಾರಿ ಅಂದರೆ ಒಂದೆರಡು ಆಲೂಗಡ್ಡೆ ಇತ್ತು, ಸ್ವಲ್ಪ ಬೀನ್ಸ್ ಇತ್ತು, ಕ್ಯಾರೆಟ್ ಇತ್ತು, ಹೂಕೋಸಿತ್ತು, ಸೊ ಸಾರಿ ನವಿಲು ಕೋಸಿತ್ತು, ಹೂಕೋಸಲ್ಲ ನವಿಲು ಕೋಸಿತ್ತು, ಮತ್ತು ಅದೆಷ್ಟು ಹಾಕ್ಬಿಟ್ಟು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಮಿಕ್ಸ್ ತರಕಾರಿ ಕುರ್ಮಾ ಥರ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೇನು ಬೇಕೋ ಅದೆಲ್ಲ ತಯಾರಿ ಮಾಡ್ಕೊಂಡಿದ್ದೆ ನಾನು. ಅಂದರೆ ನೀರು ಕಾಯೋಕೆ ಇಟ್ಕೊಂಡು ನೀರು ಕಾಯೋಷ್ಟರಲ್ಲಿ ಏನೆಲ್ಲ ಕೆಲಸ ಆಗುತ್ತೋ ಅದೆಲ್ಲ ಮಾಡ್ಕೊಂಡಿದ್ದೆ ನಾನು. ತರಕಾರಿ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅದಕ್ಕೆ ಏನೇನು ಮಸಾಲೆ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ಳೋದು, ಪ್ರತಿಯೊಂದು ಕೆಲಸನೂ ನಾನು ಮಾಡಿಕೊಂಡೆ. ನೀರು ಕಾಯೋಷ್ಟ್ರಲ್ಲಿ ಎಷ್ಟಾಗುತ್ತೋ ಅಷ್ಟು. ಸೊ ನೀರು ಸ್ನಾನಕ್ಕೆ ಹೋಗೋ ಮುಂಚೆ ನಾನು ಕುಕ್ಕರ್ಗೆ ಬೇಳೆ ಅದೆಲ್ಲ ಹಾಕ್ಬಿಟ್ಟು 2 ವಿಸಿಲ್ ಹೊಡೆಸಿ ಅದನ್ನು ಗ್ಯಾಸ್ನು ಕೂಡ ಆಫ್ ಮಾಡಿ ಹೋಗಿದ್ದೆ. ಸೊ ಅಷ್ಟರಲ್ಲಿ ಸ್ವಲ್ಪ ಬೇಳೆದು ತರಕಾರಿ ಅದೆಲ್ಲ ಸ್ವಲ್ಪ ತಣ್ಣಗಾಗುತ್ತೆ, ಆನಂತರ ಒಗ್ಗರಣೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಮಸಾಲ ಹಾಕಿ ನಾವು ಪಲ್ಯ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕಾದೆಣ್ಣೆ ಇತ್ತು, ನಾನು ಫ್ರೆಶ್ ಎಣ್ಣೆ ಮತ್ತು ಕಾದಿರ್ತಕ್ಕಂಥ ಎಣ್ಣೆ ಎರಡು ಮಿಕ್ಸ್ ಮಾಡಲ್ಲ, ಸಪ್ರೇಟಾಗಿಯೇ ಇಟ್ಟಿರ್ತೀನಿ. ಏನಾದರೂ ಫ್ರೈ ಮಾಡ್ಕೊಂಡಿರ್ತೇವಲ್ವ, ಸೊ ಆ ಎಣ್ಣೆನ ಹಾಗೇ ಒಂದು ಬೇರೆ ಬಾಕ್ಸಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಫಸ್ಟು ನಾನು ಡೈಲಿ ರೊಟೀನ್ ಏನಾದರೂ ಈ ರೀತಿ ಪಲ್ಯ ಒಗ್ಗರಣೆ ಆ ಥರ ಏನಾದರೂ ಮಾಡುವಾಗ ಮೊದಲಿಗೆ ಆ ಎಣ್ಣೆ ಯೂಸ್ ಮಾಡ್ಕೊಂಡ್ಬಿಟ್ಟು ಖಾಲಿ ಮಾಡ್ತೀನಿ. ಅದು ಜಾಸ್ತಿ ದಿನ ಇಡೋದಕ್ಕೂ ಬರೋದಿಲ್ಲ, ತುಂಬ ಸ್ಮೆಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಗ ಬೇಗ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಮನೆಯವರು ಇವಾಗ ತಾನೇ ಎದ್ದುಬಿಟ್ಟು ಫ್ರೆಶಪ್ ಆಗಿ ಬಂದರು. ಸೊ ಇವತ್ತು ನಾನು ಹೇಳಿದ್ನಲ್ವ, ಹೊಸ ವರ್ಷ ನಾವೇನೋ ಅಂದ್ಕೊಳ್ತೀವಿ, ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಗಬೇಕು ಹಾಗೆ ಹೀಗೆ ಅಂದ್ಕೊಳ್ತೀವಿ, ಯಾರ ಜೊತೆನೂ ಏನು ಅನ್ಸ್ಕೊಳ್ಬಾರ್ದು ಅಂತೀವಿ. ಸೊ ನಾವು ಏನೇ ಎಷ್ಟೇ ಬೇಗ ಎದ್ದು ಎಷ್ಟೇ ಬಡ್ದಾಡ್ಕೊಂಡು ಕೆಲಸ ಮಾಡಿದ್ರು ಕೂಡ ಮತ್ತು ನಮಗೆ ಏನಾದರೂ ಒಂದು ಮಾತು ಬರ್ತಾನೆ ಇರುತ್ತೆ, ಇಷ್ಟು ಲೇಟಾ, ಒಂದು 5 ನಿಮಿಷ, ಒಂದು 2 ಸೆಕೆಂಡ್, 5 ನಿಮಿಷನೂ ಬೇಡ, ಒಂದು 2 ಸೆಕೆಂಡ್ ಲೇಟ್ ಆಗೋ ಹಾಗಿಲ್ಲ. ಏನು ಇಷ್ಟೊತ್ತಾದರೂ ಮುಗ್ದಿಲ್ಲ, ಈ ಬೇಗ ಏಳಬೇಕು, ಎಷ್ಟು ಬೇಗ ಅಂತ ಹೇಳೋಕ್ಕಾಗತ್ತೆ. 5:30 5 ಗಂಟೆಗೆಲ್ಲ ಎದ್ದಿರ್ತೀವಿ. ಸೊ ಅಂದರೆ ಮನೆಯಲ್ಲಿ ಅಷ್ಟೊಂದು ಕೆಲಸ ಇರುತ್ತೆ. ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ ಅಂದರೆ ಅವ್ರು ಹೋಗೋ ಅಷ್ಟರಲ್ಲಿ ನಮಗೆ ಒಂದು ಟೀ ಕುಡಿಯೋದಕ್ಕೂ ಸಹ ಸರಿಯಾಗಿ ಸಮಾಧಾನವಾಗಿ ಕುತ್ಕೊಂಡು ಟೀ ಕುಡಿಯೋದಕ್ಕೂ ಸಹ ನಮಗೆ ಟೈಮ್ ಇರಲ್ಲ. ಅದನ್ನು ಕೂಡ ಕಿಚನಲ್ಲಿ ಏನಾದರೂ ಮಾಡ್ಕೊಳ್ತಾನೆ ಟೀ ಕುಡಿತೀವಿ. ಆದ್ರೂ ಕೂಡ ನಮಗೆ ಹಿಂದೆ ಗಂಡು ಮಕ್ಳು ಆ ಥರ ಎಲ್ಲ ಮಾತಾಡಿದಾಗ ತುಂಬಾ ಬೇಜಾರಾಗುತ್ತೆ. ಇವತ್ತು ನಮ್ಮ ಮನೆಯವರು ಕೂಡ ಅಷ್ಟೇ, ನ್ಯೂ ಇಯರ್ ದಿನನೇ ನನಗೆ ತುಂಬ ಅಂದರೆ ತುಂಬಾ ಬೇಜಾರು ಮಾಡಿದರು. ಎದ್ದು ಬರ್ತಿದ್ದಾಗಲೇ ಸ್ವಲ್ಪ ಟೀ ಮಾಡೋದು ಲೇಟ್ ಆಯಿತು. ನಾನು ಸುಮ್ಮನೆ ಖಾಲಿ ಏನು ನಿಂತಿರಲಿಲ್ಲ. ಸೊ ಆ ಕಡೆ ಈ ಕಡೆ ಕೆಲಸಗಳು ಇರುತ್ತೆ. ಸೊ ಆ ಕೆಲಸ ಮಾಡ್ಕೊಳ್ತಾ ಸೊ ಅವ್ರು ಫ್ರೆಶಪ್ ಆಗಿ ಹೋಗಿದ್ದಾರೆ ಫ್ರೆಶಪ್ ಆಗ್ಲಿಕ್ಕೆ ಅಂತಲೂ ಕೂಡ ನಾನು ನೋಡಲಿಲ್ಲ. ಸೊ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇಷ್ಟೊತ್ತ ಬೇಗ ಹೇಳೋಕ್ಕಾಗಲ್ಲ ಹಾಗೆ ಹಿಂಗೆ ಅಂತ ಇದ್ರು. ಸೊ ಅವ್ರಿಗೇನು ನಾನು ಎದ್ದುಬಿಟ್ಟು ಹಾಗೆ ಸೀದಾ ಕಿಚನ್ಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ನಾನ ಪೂಜೆ ಅದೆಲ್ಲ ಆಗಿರೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಸೊ ಆಮೇಲೆ ಅದು ಸ್ನಾನ ಪೂಜೆ ಆಗಿದ್ದೆಲ್ಲ ನೋಡಿಬಿಟ್ಟು ಓಕೆ ಸಾರಿ ಮಾ ಗೊತ್ತಿರಲಿಲ್ಲ ಅಂತ ಹೇಳಿ ಕೇಳಿದರು. ಬಟ್ ಏನೋ ಅನ್ನಿ ಆಡಿದ ಮಾತು ಮತ್ತೆ ಅದು ಹಿಂದೆ ತಗೊಳಕ್ಕಾಗೋದೇ ಇಲ್ಲ. ಎದ್ದು ಬರ್ತಿದ್ದಂಗ್ಲೇ ಇವತ್ತು ಕಿಚನ್ಗೆ ಬೈಕೋತಾನೆ ಬಂದರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ಸ್ನೇಹಿತರೆ. ಸೊ ಹಾಗಾಗಿ ನಮ್ಮ ಮನೆಯವ್ರ ಜೊತೆ ನಾನು ಒಂದು ಹಾಫ್ ಡೇ, ಫುಲ್ ಡೇ ಅಲ್ಲ, ಹಾಫ್ ಡೇ ಮಾತು ಬಿಟ್ಟಿದ್ದೆ. ಹಾಂ, ನಾನು ಅದು ಜಾಸ್ತಿ ಹೊತ್ತು ಇಟ್ಕೊಳ್ಳೋದಿಲ್ಲ. ಸೊ ಅಲ್ಲಿಂದ ಅಲ್ಲಿಗೆ ನಾವು ಸಮಾಧಾನ ಮಾಡ್ಕೊಂಡು ಬಿಡ್ತೀವಿ. ಅಂದರೆ ಗಂಡ ಹೆಂಡತಿ ಮಧ್ಯೆ ಒಂದು ಕಾಯಿಲೆ ಇದ್ದರೆ ಲೈಫ್ ಸೂಪರ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರೋದು. ಅದೇನು ಕಾಯಿಲೆ ಅಂತ ಕೇಳೋದಾದರೆ ಸ್ನೇಹಿತರೆ, ಮರ್ವಿನ ಕಾಯಿಲೆ ಇರಬೇಕು ಗಂಡ ಹೆಂಡತಿ ಮತ್ತು. ಸೊ ಆ ಕಾಯಿಲೆ ಇತ್ತು ಅಂತಂದರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಆ ಮರ್ವಿನ ಕಾಯಿಲೆ ಅಂದರೆ ಎಲ್ಲದನ್ನು ಮರೆಯೋದಲ್ಲ. ಸೊ ಬೈದಿರೋದನ್ನು ಅಥವಾ ಈ ರೀತಿ ಏನಾದರೂ ಅಂದಿರೋದನ್ನು, ಸೊ ಆ ಕ್ಷಣಕ್ಕೆ ಸಿಟ್ಟು ಬಂದಿರುತ್ತೆ, ಆ ಕ್ಷಣಕ್ಕೆ ನಮಗೆ ಒಂದು ಸ್ವಲ್ಪ ಬೇಜಾರು ಕೂಡ ಆಗಿರುತ್ತೆ. ಅದನ್ನು ಒಂದು 5 ನಿಮಿಷ 10 ನಿಮಿಷ ಬೇಡ, 1 ಗಂಟೆ ಅಥವಾ 2 ಗಂಟೆ ನಾವು ತೊಗೊಂಡು ಹೋಗಬೇಕೇ ವಿನಃ ಅದನ್ನು ಲಾಂಗ್ ಟೈಮ್ ತೊಗೊಂಡು ಹೋಗಬಾರ್ದು. ಹಾಗೆ ಗಂಡ ಹೆಂಡತಿ ಲೈಫು ತುಂಬಾ ಚೆನ್ನಾಗಿರಬೇಕು ಅಂದರೆ ನಾನು ಇನ್ನೂ ಒಂದು ಟಿಪ್ಸನ್ನು ಕೂಡ ಶೇರ್ ಮಾಡ್ಕೊಂಡು ಬಿಡ್ತೀನಿ. ಏನು ಅಂತ ಅಂದರೆ, ನಮಗೇನಾದರೂ ಕೋಪ ಬಂದಾಗ ಗಂಡು ಮಕ್ಕಳು ತುಂಬಾ ಸೈಲೆಂಟ್ ಆಗಿರ್ತಾರೆ. ಅದನ್ನು ನೀವು ಖಂಡಿತ ಅಬ್ಸರ್ವ್ ಮಾಡಿ ನೋಡಿ. ಮನೇಲಿ ಹೆಣ್ಮಕ್ಳು ತುಂಬಾ ಸ್ಟ್ರಾಂಗ್ ಆಗಿದ್ರು ಅಂದರೆ ಗಂಡು ಮಕ್ಕಳು ಫುಲ್ ಸೈಲೆಂಟ್ ಆಗಿಬಿಡ್ತಾರೆ. ಅವರು ಚೆನ್ನಾಗಿ ಅರ್ಥಕೊಂಡಿರ್ತಾರೆ. ಸೊ ನಾವು ಯಾವ ಮೂಮೆಂಟಲ್ಲಿ ಸೈಲೆಂಟ್ ಆಗಿದ್ದರೆ ನಾವು ತುಂಬಾ ಸೇಫ್ ಆಗಿರ್ತೀವಿ ಅನ್ನೋದು ಅವರು ಪಕ್ಕಾ ತಿಳ್ಕೊಂಡಿರ್ತಾರೆ. ಸೊ ನಾವು ಆ ಒಂದು ಟಿಪ್ಸ್ನ ಫಾಲೋ ಮಾಡಬೇಕು. ನಾವು ಗಂಡು ಮಕ್ಕಳನ್ನ ನೋಡಿ ಅದೊಂದು ಹ್ಯಾಬಿಟನ್ನು ಕಲೀಲೇಬೇಕು. ನಾವು ಅಷ್ಟೇ, ಅವ್ರಿಗೇನಾದರೂ ತುಂಬ ಕೋಪ ಬಂದಿರುತ್ತೆ, ಏನಾದರೂ ಅಂತಿರ್ತಾರೆ. ಮನೆ ಅಂದಮೇಲೆ ಗಂಡ ಹೆಂಡತಿ, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರೇ ಆಗಿರ್ಬೋದು, ಒಂದು ಮಾತು ಬರೋದು ಸಹಜ, ಒಂದು ಮಾತು ಹೋಗೋದು ಸಹಜ. ಯಾರಿಗೆ ಎಲ್ಲಿ ಕೋಪ ಬಂದಿರುತ್ತೋ ಸೊ ಅವ್ರ ಎದುರುಗಡೆ ಇರ್ತಕ್ಕಂಥವ್ರು ಒಂದು 10 ನಿಮಿಷ ಸೈಲೆಂಟಾಗಿ ಬಾಯಿಗೆ ಬೀಗ ಹಾಕ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಜಗಳನೇ ಬರೋದಿಲ್ಲ. ಸೊ ಈ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ. ಬಟ್ ಹೆಣ್ಮಕ್ಳು ಗಂಡ್ಮಕ್ಳು ಅಲ್ಲಿಂದ ಅಲ್ಲಿಗೆ ಬಿಡ್ತಾರೆ, ಬಟ್ ಹೆಣ್ಮಕ್ಳು ಬಿಡಲ್ಲ. ಅದೆಲ್ಲ ಕೋಪ ಅವರೆಲ್ಲ ಸೈಲೆಂಟ್ ಆದ್ಮೇಲಾದರೂ ನಾವು ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ಸೊ ಇದೆಲ್ಲರ ಮನೇಲೂ ಇರುತ್ತೆ, ಇಲ್ಲ ಅಂತ ಯಾರು ಹೇಳಲಿಕ್ಕೆ ಹೋಗಬೇಡಿ. ಸೊ ನಾನಂತೂ ಹಾಗೇನೆ ಅಪ್ಪ, ಅವ್ರು ಏನಾದರೂ ಅನ್ನುವಾಗ ಸೈಲೆಂಟಾಗಿರ್ತೀನಿ. ಅವರೆಲ್ಲ ಸಮಾಧಾನ ಆಗಿರ್ತಾರಲ್ಲಪ್ಪ, ಹ್ಞೂನಪ್ಪ ಹಾನಪ್ಪ, ನಾನು ಹಾಗೆ ನಾನು ಹಿಂಗೆ ಅಂತ ಹೇಳ್ಬಿಟ್ಟು ಮತ್ತೆ ಅದು ಟಾಪಿಕ್ನ ಎತ್ಕೊಂಡ್ಬಿಟ್ಟು ಅವ್ರ ಹತ್ರ ಮತ್ತೆ ನನ್ನ ತಮಾಷೆಗೆ ಅಂತ ಹೇಳ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಹಿಂಗಂದ್ರಲ್ಲ ನೀವು, ಹಂಗಂದ್ರಲ್ಲ, ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳ್ಬಿಟ್ಟು ನನಗೆ ಬೇಜಾರಾಗಿರೋದು ಅವ್ರು ನೋಡಿ ಅವ್ರು ಸಾರಿ ಕೇಳಿದ್ರು ಕೂಡ ತಿರ್ಗಾ ಮತ್ತೆ ಅದನ್ನೇ ಟಾಪಿಕ್ ಎತ್ಕೊಂಡ್ಬಿಟ್ಟು ಅವ್ರ ಹತ್ರ ಸುಮ್ಮನೆ ತಮಾಷೆಗೆ ಜಗಳ ಮಾಡೋದಂತೂ ಸಖತ್ತಾಗಿರುತ್ತೆ. ಸೊ ನಾನು ಕೂಡ ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಒಂಥರ ಕುರ್ಮ, ವೆಜಿಟೇಬಲ್ ಕುರ್ಮಾ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ, ತುಂಬಾ ರುಚಿಯಾಗಿರುತ್ತೆ. ನನ್ನ ಮಕ್ಳಿಗಂತೂ ಆಲ್ ಟೈಮ್ ಫೇವ್ರೇಟ್ ಆಗುತ್ತೆ. ನನಗೆ ಈ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಏನಾದರೂ ಮಾಡಿದರೆ ತುಂಬಾ ರುಚಿಯಾಗುತ್ತೆ. ನನ್ನ ಮಗಳು ನೆಕ್ಸ್ಟ್ ಡೇ ಸಹ ಕೇಳ್ತಾ ಇದ್ಲು ಮಾರ್ನಿಂಗ್ ರೊಟ್ಟಿ ಮಾಡಿದಾಗ, ಅಮ್ಮ ನನಗೆ ನಿನ್ನೆದೇ ಪಲ್ಯ ಇದ್ದರೆ ಕೊಡು, ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಸೊ ಅದು ಖಾಲಿಯಾಗಿ, ತುಂಬ ಖಾಲಿಯಾಗಿತ್ತು ಅನ್ನೋದಕ್ಕಿಂತ ನನಗೇನೆ ಸಿಗಲಿಲ್ಲ. ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರದೇ ಮತ್ತೆ ಅದೇ ಜಗಳ, ಅದೇ ತಮಾಷೆ. ಅಂದರೆ ನಾನು ಕೋಪ ಮಾಡ್ಕೊಂಡಿದ್ದೆ, ಎದ್ದು ಬರ್ತಿದ್ದ ಆಗ್ಲೇ ಬೈತಿರಲ್ಲ, ಅದರಲ್ಲೂ ಇವತ್ತು ಹೊಸ ವರ್ಷ, ಇವತ್ತಿನ ದಿನವೇ ಬೈತಿರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೋಪ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಹಂಗೆ ಹಿಂಗೆ ಗಲ್ಲ ಚೂಟೋದು ಅದು ಇದು ಮಾಡ್ತಾನೆ ಇರ್ತಾರೆ ಕಿತ್ಮೆ. ಸೊ ಕೋಪ ಮಾಡ್ಕೊಂಡಿದ್ದೀನಿ, ಕೋಪ ಇಳಿಸೋದು ಹೇಗೆ ಅಂತ ಅವ್ರಿಗೆ ಪಕ್ಕಾ ತಿಳ್ಕೊಂಡಿದ್ದಾರೆ. ಸೊ ನನ್ನ ಮುಂದೆ ಹಣ್ಕಿಸ್ತಾ ನಿಲ್ತಾರೆ. ಸೊ ಅವಾಗ ನಾನು ಅವ್ರು ನೋಡ್ಬಿಟ್ಟು ನಗ್ತೀನಲ್ಲ, ಅಲ್ಲಿಗೆ ನನ್ನ ಕೋಪ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ 100% ಗೊತ್ತು. ಸೊ ಮಾತಾಡ್ತಾ ಮಾತಾಡ್ತೀನಿ, ಟೀನು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಕುರ್ಮಾನು ಕೂಡ ನಾನು ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ಹಾಗೆ ಟೀನ ನಾನು ಸಡನ್ಲಿ ಅಂದರೆ ಚೆನ್ನಾಗಿ ಬಾಯ್ಲ್ ಆಗೋ ತನಕ ಬಿಡ್ತೀನಿ. ಎಷ್ಟು ಚೆನ್ನಾಗಿ ಟೀ ಬಾಯ್ಲ್ ಆಗುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಟೀಗೆ ಯಾವಾಗಲೂ ಏಲಕ್ಕಿ ಶುಂಠಿ ಪುಡಿ ಯೂಸ್ ಮಾಡ್ತೀನಿ. ಹಾಗೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ನಾನು ಮಸಾಲ ಟೀ ಮಾಡೋದನ್ನು ಕೂಡ ಶೇರ್ ಮಾಡ್ತೀನಿ. ಮಸಾಲ ಟೀ ನೀವೇನಾದರೂ ಒಂದು ಸಾರಿ ಟ್ರೈ ಮಾಡಿದ್ರೆ ನೀವು ವರ್ಷಾನುಗಟ್ಲೆ ಆಗೋಷ್ಟು ಮಸಾಲ ಪುಡಿನ ನೀವು ರೆಡಿ ಮಾಡಿ ಇಟ್ಕೊಳ್ತೀರ, ಅಷ್ಟು ಚೆನ್ನಾಗಿರುತ್ತೆ ಅದು ಮಸಾಲ ಟೀ. ಸೊ ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನಗೆ ಟೀ ಹ್ಯಾಬಿಟ್ ಜಾಸ್ತಿ ಇಲ್ಲ. ಹಾಗೆ ಈ ನಡುವೆ ನಾನು ರಾಗಿ ಅಂಬ್ಲಿನೂ ಕೂಡ ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ರಾಗಿ ಅಂಬ್ಲಿ ಬಂದುಬಿಟ್ಟು ಇವಾಗ ನನ್ನ ಮಕ್ಕಳಿಗೆ ತುಂಬಾ ಶೀತ ಕೆಮ್ಮು ಆ ಥರದ್ದಾಗಿದೆ. ಸೊ ಹಾಗಾಗಿ ನಾನು ರಾಗಿ ಅಂಬ್ಲಿ ಮಾಡ್ತಾ ಇಲ್ಲ. ಅಂದರೆ ಅದು ಸ್ವಲ್ಪ ತಂಪು ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಅದರಿಂದ ಮತ್ತೆ ಶೀತ ಕೆಮ್ಮು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಮಾಡಿಲ್ಲ. ಸೊ ಸ್ಟಾರ್ಟ್ ಮಾಡಬೇಕು ಇವಾಗ, ಸ್ವಲ್ಪ ಪರವಾಗಿಲ್ಲ, ಶೀತ ಕೆಮ್ಮು ಅದೆಲ್ಲ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಿದೆ ಅನ್ನೋದಕ್ಕಿಂತ ಕಂಪ್ಲೀಟಾಗಿ ಇಲ್ಲವೇ ಇಲ್ಲ. ಸೊ ಯಾವಾಗೋ ಏನೋ ಒಂದೊಂದು ಟೈಮ್ ಅಷ್ಟೇ ಸ್ವಲ್ಪ, ಅದು ಏನೋ ನಾಟಕನೋ ಏನೋ ಗೊತ್ತಿಲ್ಲ. ಅಂಬ್ಲಿ ಮಾಡ್ತೀನಿ ಅಂದ ತಕ್ಷಣ ನನ್ನ ಮಗ ಸ್ಟಾರ್ಟ್ ಮಾಡ್ತಾನೆ. ನನ್ನ ಮಗಳಿಗಂತೂ ಆಲ್ ಟೈಮ್ ಫೇವ್ರೇಟು. ನನ್ನ ಮಗ ಸ್ಟಾರ್ಟ್ ಮಾಡ್ತಾನೆ, ಅಮ್ಮ ಇನ್ನೂ ಒಂದು ಸ್ವಲ್ಪ ಕೆಮ್ಮಿದೆ ಅಮ್ಮ ಅಂತಿರ್ತಾನೆ. ಅದು ಮೋಸ್ಟ್ಲಿ ನಾಟಕ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಸೊ ಇನ್ನೊಂದು 2 ಡೇಸ್ ಬಿಡೋಣ ಅವನ ಸಮಾಧಾನಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನೂ ಒಂದು 2 ಡೇಸ್ ಎಲ್ಲೂ ಒಂದು ಸ್ವಲ್ಪನೂ ಕೆಮ್ಮಲಿಲ್ಲ ಅಂತಂದರೆ ಸೊ ಮತ್ತೆ ಸ್ನೇಹಿತರೆ ರಾಗಿ ಅಂಬ್ಲಿ ಸ್ಟಾರ್ಟ್ ಮಾಡಬೇಕು. ಅದಿಲ್ಲ ಅಂದರೆ ನನಗೆ ದಿನ ಪೂರ್ತಿ ಸರಿ ಅನ್ಸೋದಿಲ್ಲ. ನನಗೆ ಬೆಳಗ್ಗೆ ಟೀ ಕುಡಿದ್ರೂ ಆಗೋದಿಲ್ಲ. ಸೊ ನನಗೆ ಏನೋ ಅದು ಗೊತ್ತಿಲ್ಲ. ಇವಾಗ ಅಂಬ್ಲಿ ಇಲ್ಲ ಅಂತಂದರೆ ಬೆಳಗ್ಗೆ ಟೀಗೆ ಅಡಿಕ್ಟ್ ಆಗಿಬಿಡ್ತೀವಿ. ಸೊ ಅದು ಅಂಬ್ಲಿ ಇತ್ತು ಅಂತಂದರೆ ನನಗೆ ಟೀ ಕುಡಿಬೇಕು ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಮತ್ತೆ ನಾನು ಅಂಬ್ಲಿ ಸ್ಟಾರ್ಟ್ ಮಾಡಲೇಬೇಕು. ಯಾರಿಗೋಸ್ಕರ ಅಲ್ಲ ಅಂದ್ರೂ ಪರವಾಗಿಲ್ಲ, ನನಗೋಸ್ಕರನಾದರೂ ನಾನು ಮತ್ತೆ ರಾಗಿ ಅಂಬ್ಲಿ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ನಾನು ಏನು ಮಾಡ್ಕೊಂಡ್ಬಿಡ್ತೀನಿ ಅಂದರೆ ಟೀಗೆ ಸೆಟ್ ಆಗಿಬಿಡ್ತೀನಿ. ಸೊ ಬರೀ ಟೀ ಕುಡಿಯೋದು ಟೀ ಕುಡಿಯೋದು ಇದೇನೇ ಆಗಿ ಹೋಗುತ್ತೆ. ಸೊ ಅದು ಡೈಲಿ 3 ಟೈಮ್ ಆಗಿ ಹೋಗ್ಬಿಡುತ್ತೆ. ಬೆಳಗ್ಗೆ ಅಂಬ್ಲಿ ಕುಡಿದೆ ಅಂದರೆ ಸಂಜೆ ತನಕ ಟೀ ಅಂತ ಅನಿಸೋದೇ ಇಲ್ಲ. ಬಟ್ ಬೆಳಗ್ಗೆ 1 ಟೈಮ್ ಟೀ ಕುಡಿದೆ ಅಂದರೆ ಅದರಲ್ಲೂ ನಮ್ಮ ಮನೆಯವ್ರ ಮನೇಲಿ ಇದ್ಬಿಟ್ರು ಅಂದರೆ ಮುಗ್ದೋಯ್ತು. ಮತ್ತೆ ಮಧ್ಯಾಹ್ನ 1 ಟೈಮ್ ಟೀ ಕೇಳ್ತಿರ್ತಾರೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ನಿಂತ್ಕೊಂಡು ಸೈಡಲ್ಲಿ ಕ್ಯಾಮ್ರಾಗೆ ಮರೆಯಾಗಿ ನಿಂತ್ಕೊಂಡ್ಬಿಟ್ಟು ನಮ್ಮ ಮನೆಯವರು ನನ್ನ ಹತ್ರ ಅಣ್ಕಿಸ್ತಾ ಇದ್ದಾರೆ. ಹಿಂದ್ಗಡೆ ನಿಂತ್ಕೊಂಡ್ಬಿಟ್ಟು ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದಾರೆ. ನನಗೆ ಸಿಕ್ಕಾಪಟ್ಟೆ ಕೋಪ ಬಂದಿರತ್ತೆ, ಆದರೂ ಅವ್ರ ಮುಂದೆ ನಗೋ ಹಾಗಿರಲ್ಲ, ಈ ಕಡೆ ಬಿಡೋ ಹಾಗಿರಲ್ಲ, ಹಾಗಿರುತ್ತೆ ನಮ್ದೊಂದು ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ ಅಂತ ಗಂಡ ಸಿಕ್ಕಾಗ ನಾವು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಸೊ ಸ್ನೇಹಿತರೆ, ಸುಮ್ಮನೆ ತಮಾಷೆ ಹೇಳಿದೆ, ನಿಜವಾಗ್ಲೂ ಪುಟ್ಟ ಕಿಟ್ಟ ಚಿನ್ನ ನನ್ನ ಗಂಡ. ಹಾಗೆ ರೊಟ್ಟಿನೂ ಕೂಡ ರೆಡಿ ಆಯಿತು. ಸೊ ಇವತ್ತು ಜೋಳದ ರೊಟ್ಟಿ, ಒಂದೊಂದು ಟೈಮ್ ನಾನು ರಾಗಿ ರೊಟ್ಟಿ ಮಾಡ್ತೀನಿ, ಒಂದೊಂದು ಟೈಮ್ ಜೋಳದ ರೊಟ್ಟಿ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಸಾಫ್ಟ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿರುತ್ತೆ. ಎಲ್ಲರದು ಬ್ರೇಕ್ಫಾಸ್ಟ್ ಆಗಿ ಮಕ್ಕಳು ಕೂಡ ಸ್ಕೂಲಿಗೆ ಅಂತ ಹೇಳ್ಬಿಟ್ಟು ರೊಟ್ಟಿನೇ ತೊಗೊಂಡೋದ್ರು. ಸೊ ಎಲ್ಲರದ್ದು ಆಗ್ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಅದನ್ನು ಕೂಡ ಮಧ್ಯಾಹ್ನಕ್ಕಾಗುತ್ತೆ. ನೆಕ್ಸ್ಟ್ ಇಷ್ಟೊಂದು ಪಾತ್ರೆ ಇದೆ. ನಾನು ಸಮ್ ಟೈಮ್ ತುಂಬ ಕಡಿಮೆ ರೊಟ್ಟಿ ಮಾಡಿಬಿಡ್ತೀನಿ. ಹಾಗೆ ಕ್ಲೀನಿಂಗ್ ಕೂಡ ಎಲ್ಲ ಮಾಡ್ಕೊಳ್ತೀನಿ. ರೊಟ್ಟಿ ಅಂದರೆ ಸ್ವಲ್ಪ ಗಲೀಜಾಗೋದು ಮಾಮೂಲಿ, ಗ್ಯಾಸ್ ಒಲೆ ಎಲ್ಲ.
ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನೇಹಿತರೆ, ಇವತ್ತು ಹೊಸ ವರ್ಷ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ ಕೂಡ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಸೊ ನಮಗೆ ನೇರ್ ಆಗ್ತಕ್ಕಂಥ ದೇವಸ್ಥಾನ, ನನ್ನ ಫೇವ್ರೇಟ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಬಂದು ಅರ್ಚನೆ ಮಾಡಿಸ್ಕೊಂಡು ಹಾಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಸ್ನೇಹಿತರೆ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ಲೈಕ್ ಮಾಡೋದನ್ನ ಮರಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all, take care, bye.